ಎಲ್ಲರಿಗೂ ನಮಸ್ಕಾರ. ರಂಗೋಲಿ ತುಂಬ ಸುಲಭವಾಗಿ ಹಾಕೋದು ಹೇಗೆ ಅಂತ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಹೇಗೆ ಹಾಕೋದು ಅಂತ ನೋಡೋಣ. ನಾನು ಒಂದು ಬಟ್ಲು ರಂಗೋಲಿ ತಗೊಂಡಿದ್ದೀನಿ ನೋಡಿ, ಈಗ ಹಾಕ್ತಾ ಇದ್ದೀನಿ. ಈ ಥರ ರಂಗೋಲಿ ನಮಗೆಲ್ಲರಿಗೂ ಬರುತ್ತೆ. ಇದರಲ್ಲೇ ಡಿಫ್ರೆಂಟಾಗಿ ಹೇಗೆ ರಂಗೋಲಿ ಹಾಕೋದು ಅಂತ ನೋಡೋಣ. ನೋಡಿ, ಈ ಥರ ಈಗ ತಗೋಬೇಕು ರಂಗೋಲಿನ. ಇದನ್ನು ಈ ಥರ ಹಾಕೋಣ. ನೋಡಿ, ಈ ರೀತಿಯಾಗಿ ಬಂದಿದೆ. ಇದೇ ರೀತಿಯಾಗಿ ವಿವಿಧ ರೀತಿಯಲ್ಲಿ ಇದು ಒಂದೇ ಡಿಸೈನಲ್ಲಿ ನಾವೆಷ್ಟು ಅಲಂಕಾರ ಮಾಡ್ಬೋದು ಅಂತ ನೋಡೋಣ ಅಲ್ಲ ಸ್ನೇಹಿತರೆ. ನೋಡಿ, ಈ ಥರ ತುಂಬ ಸುಲಭವಾಗಿ ಹಾಕುವಂತಹ ರಂಗೋಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ಮೂರು ಎಳೆ ಬಂದಿದೆ ನೋಡಿ. ರಂಗೋಲಿ ಇಟ್ಟು ಸ್ವಲ್ಪ ನಾವು ಹಿಡಿಯೋದು ಕಲ್ತ್ಕೊಂಡ್ರೆ ತುಂಬ ಚೆನ್ನಾಗಿ ನಾವು ರಂಗೋಲಿಗಳನ್ನ ಹಾಕ್ಬೋದು. ಈ ಈ ಒಂದೇ ಡಿಸೈನಲ್ಲಿ ಎಷ್ಟು ಥರ ರಂಗೋಲಿ ಹಾಕ್ಬೋದು ಅಂತ ನಾವು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ.
ನೋಡಿ, ಇದೊಂದು ಡಿಸೈನ್ ಆಯ್ತು ಈಗ ಇದು. ನೋಡಿ, ಇದೊಂದು ರಂಗೋಲಿ. ಬರೀ ತ್ರಿಕೋನ ಆಕಾರವಾಗೇ ನಾನು ಹಾಕಿರೋ ರಂಗೋಲಿ ಎಷ್ಟು ನಾವು ಡಿಫ್ರೆಂಟಾಗಿ ಹಾಕ್ಬೋದು ಅಂತ ನೋಡ್ತಾ ಹೋಗೋಣ ಮುಂದೆ. ನೋಡಿ, ಎಷ್ಟು ಸುಲಭವಾಗಿ ಇದು ರಂಗೋಲಿ ಹಾಕ್ಕೋಬೋದು. ನಮಗೆ ಇನ್ನೂ ಸಮಾಧಾನ ಇಲ್ಲ, ಇದನ್ನು ಇನ್ನೂ ದೊಡ್ಡದು ಮಾಡ್ಕೋಬೋದು ಅಂದರೆ ಅದನ್ನು ಹೇಗೆ ಅಂತ ನೋಡೋಣ ಬನ್ನಿ.
ನಾನೀಗ ಅಡುಗೆ ಮನೆಯಲ್ಲಿ ಚಿಕ್ಕದಾಗಿ ಕಟ್ಟೆ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಅಂಗ್ಳದಲ್ಲಿ ಅಂಗ್ಳದಲ್ಲಿ ಹಾಕುವಾಗ ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ, ಏಚೆ ಮೇಲೆಚೆ ಇಕ್ಕುತ್ತ ಗಲಗಲಗೆ ನಾದವ ಮಾಡುತ್ತ, ಏಚೆ ಮೇಲೆಚೆ ಇಕ್ಕುತ್ತ ಗಲಗಲಗೆ ನಾದವ ಮಾಡುತ್ತ, ಮೂರ್ಛೆಗವ ಮೋಹಿಸುವ ಮುರಹರನ ರಾಣಿಯೇ ಸಜ್ಜನರಿಗೆಲ್ಲ ಸೌಭಾಗ್ಯ ಕೊಡಲಿಕ್ಕೆ ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಮಾಸ ಶ್ರವಣ ಮಾಸದಿ ಪೌರ್ಣಿಮೆ ವಾರ ಶುಕ್ರವಾರದಿ ಭೂಸುರರೆಲ್ಲ ಕೂಡಿ ಮಾಸ ಶ್ರವಣ ಮಾಸದಿ ಪೌರ್ಣಿಮೆ ವಾರ ಶುಕ್ರವಾರದಿ ಭೂಸುರರೆಲ್ಲ ಕೂಡಿ ಸಾಸೀರ ನಾಮ ಪಡಿವಾಸ ಮಾಡಲಿಕ್ಕೆ ವಾಸುದೇವನ ಸಹಿತ ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಇದು ಒಂದೇ ಎಳೆಯಲ್ಲಿ ನಾನು ಹಾಕ್ತಾಯಿದ್ದೀನಿ. ಇಷ್ಟೊತ್ತು ಮೂರು ಎಳೆಯಲ್ಲಿ ನಾನು ಹಾಕ್ತಾ ಇದ್ದೆ. ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ, ಏಚೆ ಮೇಲೆಚೆ ಇಕ್ಕುತ್ತ ಗಲ ಗಲಗೆ ನಾದವ ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ, ಸಂಜೆಯ ಹೊತ್ತಿನಲ್ಲಿ. ಉಟ್ಟು ಪೀತಾಂಬರ ಹೊಳೆಯುತ್ತಾ, ಕರದಲ್ಲಿ ಗಟ್ಟಿ ಕಂಕಣ ಪಿಡಿಯುತ್ತಾ, ಉಟ್ಟು ಪೀತಾಂಬರ ಹೊಳೆಯುತ್ತಾ, ಕರದಲ್ಲಿ ಗಟ್ಟಿ ಕಂಕಣ ಪಿಡಿಯುತ್ತ, ಸೃಷ್ಟಿಗೊಡೆಯ ನಮ್ಮ ಪುರಂದರ ವಿಠಲಾನ, ಸೃಷ್ಟಿಗೊಡೆಯ ನಮ್ಮ ಪುರಂದರ ವಿಠಲಾನ ಪಟ್ಟದರಸಿ ನಮಗೆ ಇಷ್ಟಾರ್ಥ ಕೊಡಲಿಕ್ಕೆ ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ನೋಡಿದ್ರಲ್ಲ, ಎಷ್ಟು ನಾವು ಸುಲಭವಾಗಿ ರಂಗೋಲಿನ ಹಾಕ್ಕೋಬೋದು. ಒಂದೇ ಡಿಸೈನಲ್ಲಿ ಸಾಕಷ್ಟು ನಾವು ಅಲಂಕಾರ ಮಾಡ್ಕೋಬೋದು. ಇದೇನು ಕಷ್ಟ ಅನಿಸಲ್ಲ. ಸ್ವಲ್ಪ ರಂಗೋಲಿ ಇಟ್ಟು ನಾವು ಹಿಡಿಯೋದು ಕಲ್ತ್ಕೊಂಡ್ರೆ ಸೂಪರಾಗಿ ನಾವು ರಂಗೋಲಿಗಳನ್ನ ಹಾಕ್ಕೋಬೋದು. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚೌರಿ ರಗಟಿ ಹಾಕಿದ ಚೆಲುವೆ ಬಂದಳೆ, ಚೌರಿ ರಗಟಿ ಹಾಕಿದ ಚೆಲುವೆ ಬಂದಳೆ, ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚೌರಿ ರಗಟಿ ಹಾಕಿದ ಚೆಲುವೆ ಬಂದಳೆ, ಚೆಲುವೆ ಬಂದಳೆ. ನೋಡಿದ್ರಲ್ಲ, ಎಷ್ಟು ಸುಲಭವಾಗಿ ನಾವು ರಂಗೋಲಿಗಳನ್ನ ಹಾಕ್ಕೋಬೋದು. ನೋಡಿ, ಮತ್ತೆ ಇನ್ನೊಂದು ನಾನು ಡಿಸೈನ್ ತೋರಿಸ್ತಾ ಇದ್ದೀನಿ. ಅದೇ ತ್ರಿಕೋನಾಕಾರವಾಗಿ ಹಾಕುವಂತಹ ರಂಗೋಲಿ. ಇದು ಕ್ರಿಯೇಟಿವ್ ರಂಗೋಲಿ ಅಂತಲೂ ನಾವು ಕರಿಬೋದು. ನೋಡಿ, ಕೈ ಬೆರಳಲ್ಲಿ ನಾವೀಗ ರೌಂಡ್ ರೌಂಡ್ ಮಾಡ್ಕೊತ ಹೋದರೆ ಸಾಕು. ನೋಡಿ, ಎಷ್ಟು ಸೂಪರಾಗಿ ಕಾಣಿಸುತ್ತೆ ನೋಡಿ ಈ ಥರ.
ತುಂಬ ಕಷ್ಟ ಏನು ಅನಿಸಲ್ಲ, ತುಂಬ ಸುಲಭ ಇದೆ ಇದು ರಂಗೋಲಿ. ಸ್ನೇಹಿತರೆ, ರಂಗೋಲಿ ನಾವು ಏನಕ್ಕೆ ಹಾಕಬೇಕು, ಇದ್ರ ಉದ್ದೇಶ ಏನು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಎಲ್ಲರಿಗೂ ನಮಸ್ಕಾರ.